Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಂಡ್ವರೆಗೂ ನೋಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆಯಿತಾ? ಜಾಸ್ತಿ ಕುಕ್ಕುನ ವೀರುನ ಎಲ್ಲ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ನೀವು ಅದನ್ನೇ ಕೇಳೋದು, ಬೇರೆ ಏನೂ ಕೇಳಲ್ಲ. ಅದು ಬಿಟ್ಟು ಇನ್ನು ಸ್ವಲ್ಪ ದಿವಸದಲ್ಲಿ ದೀಪಾವಳಿ ಹಬ್ಬ ಬರ್ತಾಯಿದೆ. ಆಮೇಲೆ ಫುಲ್ ಮದುವೆ ಸೀಸನ್ ಎಲ್ಲ ಇರುತ್ತೆ. ನಿಮಗೂ ಗೊತ್ತಿರೋಂಗೆ ಈ ವರ್ಷ ಈ ಮನೇಲಿ ಲಾಸ್ಟ್ ಹಬ್ಬ ಅಂದರೆ ಅದು ದೀಪಾವಳಿನೇ. ಸೊ ತುಂಬ ಗ್ರ್ಯಾಂಡಾಗೆಲ್ಲ ಮಾಡೋ ಅಂಥ ಪ್ಲ್ಯಾನ್ ಏನೂ ಇಲ್ಲ. ಯಾಕಂದರೆ ನಿಮಗೆ ಗೊತ್ತು, ಡಿಕ್ಲಟರಿಂಗ್ ಪ್ಯಾಕಿಂಗ್ ಎಲ್ಲ ನಡೆಸ್ತಾ ಇದ್ದೀನಿ. ಅದ್ರ ಮಧ್ಯೆ ಸಿಂಪಲಾಗಿ ಹಬ್ಬ ಮಾಡಿಕೊಂಡು ಹೋಗೋಣ ಅಂತ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಈ ಹಬ್ಬದ ಸೀಸನ್ ಬರ್ತಾ ಇದೆ ಅಂದರೆ ಆಲ್ರೆಡಿ ಹುಡುಗಿರಿಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಳೋದು, ಆಮೇಲೆ ಕೂದಲಿಗೆ ಬೊಟಾಕ್ಸು, ಮತ್ತು ಇವಾಗೇನೋ ಹೊಸ ಹೊಸ ಅದೆಲ್ಲ ಬಂದ್ಬಿಟ್ಟಿದೆ, ಕೆಮಿಕಲ್ ಪೀಲ್ಗಳು ಆ ಥರ ಎಲ್ಲ. ಸೊ ಅದನ್ನೆಲ್ಲ ಮಾಡಿಸ್ಕೊಂಬರ್ತಾರೆ. ಅದೆಲ್ಲ ತುಂಬ ರಿಪೀಟಾಗಿ ಮಾಡಿಸ್ತಾ ಇರಬೇಕು ನೀವು. ನಿಮಗೆ ಒಳ್ಳೆ ರಿಸಲ್ಟ್ ಅಂದರೆ ಅದನ್ನು ಮೇಂಟೈನ್ ಹಾಗೆ ಮಾಡ್ತಾ ಇರಬೇಕು. ನೀವು ಒಂದು ಸತಿ ಬೊಟಾಕ್ಸ್ ಮಾಡಿಸಿದ ತಕ್ಷಣ ನಿಮ್ಮ ಕೂದಲು full straight, smooth and silky and easy maintenance ಆಗಿಬಿಡಲ್ಲ. ಅದು ಸ್ವಲ್ಪ ದಿನ ಆದಮೇಲೆ ನಿಮ್ಗೆ ಮಾಮೂಲಿ ಕೂದಲು ಬಂದೇ ಬರುತ್ತೆ. ಅದನ್ನು ಮತ್ತೆ ನೀವು ಟಚ್ ಅಪ್ ಮಾಡಿಸ್ಬೇಕು. ಆ್ಯಂಡ್ ಸ್ಕಿನ್ನು ಹಾಗೇ, ಒಂದು ಸತಿ ಕೆಮಿಕಲ್ ಪೀಲು ಇಲ್ಲ ಫೇಶಿಯಲ್ಲು ಮಾಡಿಸ್ಕೊಂಡು ಬಂದಿದ ತಕ್ಷಣ ನಿಮ್ಗೆ ಏನೋ ಒಂದು ವಾರ 15 ದಿನ ಚೆನ್ನಾಗಿ ಅನಿಸ್ಬೋದು. ಅದಾದಮೇಲೆ ಮತ್ತೆ ನಿಮ್ಮ ಬ್ಯಾಕ್ ಟು ಸ್ಕಿನ್ ಆಗುತ್ತೆ. ಮತ್ತೆ ಅದನ್ನು ನೀವು ಏನಂತೀರ, ಮತ್ತೆ ಅದಕ್ಕೆ ಏನಾದರೂ ನೀವು ಟ್ರೀಟ್ಮೆಂಟ್ ಮಾಡಿಸ್ತಾ ಇರಬೇಕು, ಫಾಲೋ ಅಪ್ ಮಾಡಿಸ್ತಾ ಇರಬೇಕು. ಸೊ ಇದೇ ಥರ ಮಾಡಿಸಿ ನಿಮ್ಮ ಸ್ಕಿನ್ ಏನಾಗುತ್ತೆ ಅಂದರೆ, ಅದೆಲ್ಲ chemical, end of the day ಅದು ಕೆಮಿಕಲ್ ಅಷ್ಟೇ. ಅದರಿಂದ ನಿಮಗೆ ಏನು ಇನ್ಸ್ಟೆಂಟಾಗಿ ನಿಮಗೆ ಒಂದು ಗ್ಲೋ ಅಂತ ಸಿಗ್ಬೋದು, ಬಟ್ ಪರ್ಮನೆಂಟಾಗೆ ನಿಮ್ಗೆ ಎಂಥ ಒಳ್ಳೆ ರಿಸಲ್ಟ್ ಅಂತೂ ಸಿಗೋದಿಲ್ಲ. ಸೊ ನಾನು ಏನಂತೀನಿ ಅಂದರೆ, ನೀವು ಪರ್ಮನೆಂಟಾಗಿ ನಿಮಗೆ ಸ್ಕಿನ್ಗೆ, ಹೇರ್ಗೆ ನೀವು ಏನು ಮಾಡ್ಕೋಬೇಕು ಆ ಥರ ಮಾಡ್ಕೊಳ್ಳಿ. ಸುಮ್ಮನೆ ಹಬ್ಬದ ಟೈಮಲ್ಲಿ ಹೋಗಿ ಸುಮ್ಮನೆ ನಾನು ನೋಡಿದ್ದೀನಿ ಪ್ರೈಸಸ್ ಎಲ್ಲ ನೋಡ್ಬೇಕು ನೀವು. ಬೊಟಾಕ್ಸ್ ಅಂದರೆ 4-5 ಸಾವಿರ ಖರ್ಚು ಕೇಳ್ತಾರೆ ಹೇರ್ಗೆ. ಆಮೇಲೆ ಫೇಸ್ಗೂ ಅಷ್ಟೇ, ಒಂದು ಪೀಲ್ ಅದು ಇದು ಹೈಡ್ರಾ ಫೇಶಿಯಲ್ ಆ ಥರ ಎಲ್ಲ ಹೋದರೆ 4,000, 3,000, 2,500 ಅಂತೂ ಪಕ್ಕಾ ಕೇಳ್ತಾರೆ. ಸೊ ಆ ಥರ ಎಲ್ಲ ಸುಮ್ಮನೆ ದುಡ್ಡು ಖರ್ಚು ಮಾಡಿ ಸುಮ್ಮನೆ ಸ್ವಲ್ಪ ದಿನದ ಗ್ಲೋಗೆ ಇದು ಮಾಡೋ ಬದಲು ನೀವು ಬಾಡಿಯಿಂದ ನಿಮ್ಗೇನು ಬೇಕು ಟ್ರೀಟ್, ಆ ಥರ ಟ್ರೀಟ್ ಮಾಡಿ. ಇವಾಗ ಸ್ಕಿನ್ನು ಅಷ್ಟೇ, ತುಂಬ ಇವಾಗ ನನಗೂ ಅವಾಗವಾಗ ಸ್ಕಿನ್ ನೋಡಿ ಚಿಕ್ಕ ಪುಟ್ಟದ್ದು ಆಗ್ತಾ ಇರುತ್ತೆ. ನಾವು ತಿನ್ನೋ ಫುಡ್ಡಿಂದ ಆಗಿರ್ಬೋದು, ಇಲ್ಲ ಹುಡುಗಿರಿಗೆ ಹಾರ್ಮೋನಲ್ ಚೇಂಜಸ್. ಇವಾಗ ನನಗೆ ಲಾಸ್ಟ್ ವೀಕ್ ಪೀರಿಯಡ್ಸ್ ಆಯಿತು, ಮೇ ಬಿ ಅದರಿಂದ ನನಗೆ ಸ್ವಲ್ಪ ಸ್ಕಿನ್ ಈ ಥರ ಆಗಿರ್ಬೋದು. ಬಟ್ ಅದನ್ನು ಹೇಗೆ ರಿಕವರ್ ಮಾಡ್ಕೊಂಡು ಹೇಗೆ ಗ್ಲೋಯಿಂಗ್ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತು. ಆಲ್ಮೋಸ್ಟ್ ನಾನು 3 ವರ್ಷದಿಂದ CureSkin ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಅಮೇಝಿಂಗ್ ರಿಸಲ್ಟ್ ಸಿಕ್ಕಿದೆ. ಅದರಿಂದ ನಾನು ಜಾಸ್ತಿ ಏನೂ ಖರ್ಚು ಮಾಡಿಲ್ಲ. ನಿಮಗೆ ಹೇಳಬೇಕಂದ್ರೆ ನಾನು ಎಲ್ಲೂ ಮನೆಯಿಂದ ಆಚೆ ಹೋಗಿ ಯಾವುದು ಅಪಾಯಿಂಟ್ಮೆಂಟ್ ತೊಗೊಂಡಿಲ್ಲ. ಆ್ಯಂಡ್ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಟ್ರಾವೆಲ್ಗೆ ನಾವು ಎಷ್ಟು ಕೊಡಬೇಕು, ಯಾವುದು ನಮ್ಮ ಮನೆ ಪಕ್ಕ ಅಂತೂ ಇರಲ್ಲ. ನಾವಿರೋದಕ್ಕೆ ಒಂದು ಆ ಕಡೆ ಆಗಿದ್ರೆ ಒಂದು ಅಟ್ಲೀಸ್ಟ್ ಕ್ಯಾಬ್ ಚಾರ್ಜಸ್ಸು, ಆಮೇಲೆ ಪ್ರಾಡಕ್ಟ್ಗೆ ಬೇರೆ ದುಡ್ಡು, ಆಮೇಲೆ ಡಾಕ್ಟ್ರ್ ಕನ್ಸಲ್ಟೇಷನ್ಗೆ ಬೇರೆ ದುಡ್ಡು, ಆ ಥರ ಎಲ್ಲ ತುಂಬ ದುಡ್ಡು ನಾನು ಏನೂ ಖರ್ಚು ಮಾಡಿಲ್ಲ. ನನ್ನ ಪರ್ಸ್ನಲೈಸ್ ಅಂದರೆ ನನ್ನ ಫೇಸ್ ಅನಾಲಿಸಿಸ್ ನೋಡಿ ಆ್ಯಂಡ್ ನನ್ನ ಏನು ಇವಾಗ ನನಗೆ ಏಜ್ ಎಷ್ಟು ಆ್ಯಂಡ್ ನನಗೆ ಯಾವುದು ಇವಾಗ ಒಬ್ರೊಬ್ರಿಗೆ PCOD, PCOS ಅಂತೆಲ್ಲ ಇರುತ್ತೆ, ಅಂಥವ್ರಿಗೆ ಯಾವ ಥರ ಟ್ರೀಟ್ ಮಾಡಬೇಕು, ನನ್ನ ಇಶ್ಯೂ ಏನಿದೆ ಆ್ಯಂಡ್ ನನ್ನ ಲೈಫ್ ಸ್ಟೈಲ್ ಹೇಗಿದೆ, ಅದನ್ನೆಲ್ಲ ನೋಡಿ ನನ್ನದೇ ಆದ ಒಂದು ಕಿಟ್ನ ಕೊಟ್ಟಿರ್ತಾರೆ. ಸೊ ಆ ಕಿಟ್ಟನ್ನು ನಾನು ಪೇ ಮಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟು ಎಕ್ಸ್ಟ್ರಾ ನಾನು ಅಡಿಷ್ನಲ್ ಏನೂ ಪೇ ಮಾಡಲ್ಲ. ಈ ಥರ ಪ್ರಾಡಕ್ಟ್ ಕೊಟ್ಟಿರ್ತಾರೆ. ಇದೆಲ್ಲ ನನಗೆ ಕಸ್ಟಮೈಸ್ಡ್ ಮಾಡಿ ಕೊಟ್ಟಿರ್ತಾರೆ. ಅಂದರೆ ಇದು ನನಗೆ ಮಾತ್ರ ಕೊಟ್ಟಿರೋ ಪ್ರಾಡಕ್ಟ್ಸ್ ಇದು. ನೀವು ಕ್ಯೂರ್ ಸ್ಕಿನ್ನಲ್ಲಿ ಕನ್ಸಲ್ಟೇಷನ್ ತೊಗೊಂಡ್ರೆ ಇದೇ ಪ್ರಾಡಕ್ಟ್ ನಿಮಗೆ ಸಿಗಲ್ಲ. ಯಾಕಂದರೆ ನಿಮ್ಮ ಕನ್ಸರ್ನ್ಸೇ ಬೇರೆ ಇರುತ್ತೆ, ನಿಮ್ಮ ಸ್ಕಿನ್ ಟೈಪ್ ಬೇರೆ ಇರುತ್ತೆ, ನಿಮಗೆ ಬೇಕಾಗಿರೋ ರಿಸಲ್ಟ್ ಬೇರೆ ಇರ್ಬೋದು, ನಿಮ್ಮ ಇಶ್ಯೂ ಬೇರೆ ಇರ್ಬೋದು. ಸೊ ಹಾಗಾಗಿ ನಿಮಗೆ ಬೇರೆ ಕಿಟ್ಟು ಕೊಡ್ತಾರೆ. ಸೊ ಇದು ನನಗೆ ಪರ್ಸ್ನಲಿ ಚೆನ್ನಾಗಿ ವರ್ಕ್ ಆಗಿರೋದು. ಯಾಕಂದರೆ ಇದರಲ್ಲಿ ಫಾಲೋ ಅಪ್ ಫ್ರೀ ಇರುತ್ತೆ. ನಾನು ಹೇಳ್ದಂಗೆ ನಿಮ್ಗೆ ಒಂದು ಸುಮ್ಮನೆ ರೆಫರೆನ್ಸಿಗೆ ನಾನು ನನ್ನ ಮುಂಚೆ ನನ್ನ ಸ್ಕಿನ್ ಹೇಗಿತ್ತು ಆ್ಯಂಡ್ ಇವಾಗ ಹೇಗಾಗಿದೆ ಅಂತ ತೋರಿಸ್ತೀನಿ. ಯಾಕಂದರೆ ಫುಲ್ ರೆಕಾರ್ಡ್ ಇರುತ್ತೆ ಅವ್ರ ಹತ್ರ. ನಾವು ಬೇಕಂದರೆ ಡೈಲಿ ತೆಗೆದಿಟ್ಕೋಬೋದು ನನ್ನ ಸ್ಕಿನ್ ಹೇಗಾಗ್ತಾಯಿದೆ. ಆಮೇಲೆ ಏನಾದರೂ ಡೌಟ್ಸ್, ಅವ್ರು ಕೊಟ್ಟಿರೋ ಪ್ರಾಡಕ್ಟ್ಸ್ನ ಏನು ಯೂಸ್ ಮಾಡಬೇಕು, ಇಲ್ಲ ನನ್ನ ಫುಡ್ಡಲ್ಲಿ ಏನಾದ್ರು ಚೇಂಜ್ ಆಯಿತು. ಇವಾಗ ಹಬ್ಬದ ಟೈಮ್ ಅಂದರೆ ಆಬ್ವಿಯಸ್ಲಿ ಸ್ವೀಟ್ಸು ಅದು ಇದು ತಿಂದಿರ್ತೀವಿ. ಸೊ ಸ್ವೀಟ್ಸ್ಗೆ ಜಾಸ್ತಿ ಈ ಥರ ಎಲ್ಲ ಬಂದಿರ್ಬೋದು, ಅದಕ್ಕೆ ಏನು ಮಾಡ್ಬೋದು, ನಮ್ಮ ವಾಟರ್ ಇಂಟೇಕ್ ಎಷ್ಟು ತೊಗೋಬೇಕು, ನಮ್ಮ ಡಯೆಟ್ ಹೇಗೆ ಬೇಕು, ಎಲ್ಲ ನಾನು ಪ್ರತಿಯೊಂದು ಮೆಸೇಜ್ ಮಾಡಿ ಕೇಳ್ಬೋದು. ಸೊ ಅದರಿಂದನೂ ನನಗೆ ತುಂಬ ಹೆಲ್ಪ್ ಆಗಿದೆ. ಸೊ ಮೇ ಬಿ ನಿಮಗೂ ಹೆಲ್ಪ್ ಆಗ್ಬೋದು. ತುಂಬ ಹೊಸ ಸಬ್ಸ್ಕ್ರೈಬರ್ಸ್ ಇರ್ತೀರ ಆ್ಯಂಡ್ ಒಂದ್ಸತಿ ಹೇಳಿದ್ರೆ ಜನರಿಗೆ ತಲೆಗೆ ಹೋಗೋದಿಲ್ಲ. ಅದಕ್ಕೆ ಅವಾಗವಾಗ ನಾನು ರಿಮೈಂಡ್ ಮಾಡ್ತಾಯಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಒಂದ್ಸತಿ ತೊಗೊಂಡು ನೋಡಿ ಆ್ಯಂಡ್ ತೊಗೊಂಡ್ಮೇಲೆ ಕ್ಲೀನಾಗಿ ಅವ್ರು ಹೇಳಿದ್ದ ಪ್ರೊಸೀಜರಲ್ಲಿ ಅಪ್ಲೈ ಮಾಡಿ ನೋಡಿ. ನಿಮಗೆ ಖಂಡಿತ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ಅದನ್ನು ನಾನು ನಿಮಗೆ ಹೇಳ್ಬೋದು. ಆ್ಯಂಡ್ ನಾನು ಹೈಲಿ ರೆಕಮೆಂಡ್ ಮಾಡೋ ಪ್ರಾಡಕ್ಟ್ಸಲ್ಲಿ ಇದು ಒಂದು. ನನಗೆ ಚೆನ್ನಾಗೇ ವರ್ಕ್ ಆಗಿದೆ. ಇವಾಗ ಸುಮ್ಮನೆ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಒಂದು ಪ್ರಾಡಕ್ಟ್ ನೋಡಿದ್ರೆ ಅವ್ರು ಏನು ಮಾಡಿರ್ತಾರೆ ಅಂದರೆ ಮಾಸ್ ಆಡಿಯನ್ಸ್ಗೆ ಅವರು ರೀಚ್ ಆಗೋದಕ್ಕೆ ಎಲ್ಲ ಆಲ್ ಸ್ಕಿನ್ ಟೈಪ್ಗೆ ವರ್ಕ್ ಆಗುತ್ತೆ ಅನ್ನೋ ಥರ ಮೆನ್ಷನ್ ಮಾಡಿ ಹಾಕ್ಬಿಟ್ಟಿರ್ತಾರೆ. ಅದರಿಂದ ನಿಮಗೆ ರಿಸಲ್ಟು ಅಷ್ಟು ಚೆನ್ನಾಗಿರೋದಿಲ್ಲ. ಬಟ್ ಇಲ್ಲಿ ಏನಂದರೆ ನಿಮ್ಮ ಸ್ಕಿನ್ ಟೈಪ್ಗೆ ನಿಮ್ಗೆ ಹೇಗೆ ಬೇಕು, ನಿಮ್ಗೆ ಏನು ಇಶ್ಯೂಗೆ ಯಾವ್ದು ಹಚ್ಚಬೇಕು ಅನ್ನೋದ್ರ ಮೇಲೆ ನಿಮಗೆ ಈ ಥರದ್ದು ಒಂದು ಕಿಟ್ನ ರೆಡಿ ಮಾಡಿ ಕೊಟ್ಟಿರ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ರಿಸಲ್ಟ್ಸ್ ಜಾಸ್ತಿ ಇರುತ್ತೆ. ನೀವು ಬೇರೆ ಪ್ರಾಡಕ್ಟ್ಗೂ ಈ ಪ್ರಾಡಕ್ಟ್ಗೂ ಬೇಜಾನ್ ರಿಸಲ್ಟ್ ಆ್ಯಂಡ್ ಚೆನ್ನಾಗೇ ವರ್ಕ್ ಆಗುತ್ತೆ. ನನಗೆ ತುಂಬ ಜನ ಕೇಳ್ತಾಯಿದ್ರು, Swathi CureSkin products use ಮಾಡ್ತಾಯಿದ್ದೀನಿ, ಅದು ಯೂಸ್ ಮಾಡ್ತಾ ಬೇರೆ ಪ್ರಾಡಕ್ಟ್ಸ್ ಯೂಸ್ ಮಾಡೋದು ಬೇಡವಾ ಅಂತ. ನನ್ನ ಪ್ರಕಾರ ಯಾವುದು ಬೇಡ, ಬರೀ ಇದನ್ನು ಯೂಸ್ ಮಾಡಿ, ನಿಮಗೆ ನಿಜವಾಗ್ಲೂ ಚೆನ್ನಾಗಾಗುತ್ತೆ. ಆ್ಯಂಡ್ ಏನಂದರೆ ನೀವು ಸುಮ್ಮನೆ ಇದನ್ನು ಹಚ್ಚಿದ ತಕ್ಷಣ ರಾತ್ರಿ ರಾತ್ರಿ ಬೆಳಗಾಗ್ಬಿಡ್ತೀನಿ ಅವೆಲ್ಲ ಇಲ್ಲ. ಇದು ನಿಮಗೆ ಪ್ರಾಬ್ಲಮ್ನ ಟಾರ್ಗೆಟ್ ಮಾಡಿ ಅದನ್ನು ಚೆನ್ನಾಗಿ ಮಾಡಿ ಆ್ಯಂಡ್ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆ್ಯಂಡ್ ಹೆಲ್ದಿ, ನಿಮ್ಮ ಹೇರ್ ಹೆಲ್ತ್ ಚೆನ್ನಾಗಿರೋದಕ್ಕೆ ಆ್ಯಂಡ್ ನಿಮ್ಮ ಒಳಗಡೆಯಿಂದ ನೀವು ತೊಗೊಳ್ಳೋ ಫುಡ್ ಆಗಿರ್ಬೋದು, ನೀರು, ಅದರದ್ದೆಲ್ಲ ಟ್ರ್ಯಾಕ್ ಮಾಡೋದಕ್ಕೆ ಒಂದು ಒಳ್ಳೆ ಓದಿರೋ ಅಂಥ ಡರ್ಮಟಾಲಜಿಸ್ಟ್ ನಿಮಗೆ ಸಿಗ್ತಾರೆ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಕನ್ಸಲ್ಟೇಷನ್ ತೊಗೊಳ್ಳಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ಗೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ 100 ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಕಿಟ್ ಕೂಡ ತುಂಬಾ ಅಂದರೆ ಏನಂತೀರ, ಅಫೋರ್ಡಬಲ್ ಆಗಿದೆ. ಸೊ 1000, ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ 1400ರಿಂದ 2000 ಒಳಗೆ ಒಳಗೆ ನಿಮಗೆ ಕಿಟ್ ಸಿಕ್ಬಿಡುತ್ತೆ. ಆ್ಯಂಡ್ ಕೂಪನ್ ಕೋಡ್ನ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ 1500 ಆಗಿಬಿಡುತ್ತೆ ಬೇಸಿಕ್ ಕಿಟ್. ಅಂದರೆ ಡಿಪೆಂಡ್, ಒಬ್ಬರಿಂದ ಒಬ್ಬರಿಗೆ ಕಿಟ್ಟು ಡಿಫ್ರೆಂಟ್ ಆಗುತ್ತೆ. ಇವಾಗ ನನ್ನ ಪ್ರಾಬ್ಲಮ್ಸ್ಗೆ ನನಗೊಂದು ಕಿಟ್ ಬೇಕಾಗಿರ್ಬೋದು, ಅದು 1800 ರುಪೀಸ್ ಆಗಿರ್ಬೋದು. ಇನ್ನೊಬ್ರಿಗೆ ಅಷ್ಟೊಂದು ಏನು ಪ್ರಾಬ್ಲಮ್ ಇಲ್ಲದೆ ಇರೋರಿಗೆ 1400 ಇರುತ್ತೆ. ಇಲ್ಲ ತುಂಬ ಏನೋ ಪ್ರಾಬ್ಲಮ್ ಇರೋರಿಗೆ ಮೇ ಬಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ಸ್ ಬೇಕಾಗಿರುತ್ತೆ, ಜಾಸ್ತಿ ಅವ್ರಿಗೆ ಏನಂತೀರ ಟ್ರೀಟ್ ಮಾಡೋದಕ್ಕೆ ಕ್ರೀಮ್ಸ್ ಬೇಕಾಗಿರುತ್ತೆ. ಸೊ ಅದರಿಂದ ಮೇ ಬಿ ಅವ್ರಿಗೆ 2000ವರೆಗೂ ಹೋಗ್ಬೋದು. ಬಟ್ 2000 ಒಳಗಡೆ ನಿಮ್ಗೆ ಇದೆಲ್ಲ ಮುಗ್ದೋಗುತ್ತೆ, ಪ್ರಾಡಕ್ಟ್ ಮುಗ್ದೋಗುತ್ತೆ, ಡಾಕ್ಟರ್ ಕನ್ಸಲ್ಟೇಷನ್, ಫೋಟೋ ಅನಾಲಿಸಿಸ್ ಆಗಿರ್ಬೋದು, ಅದು AI ತೊಗೊಳ್ಳೋದು. ಸೊ ಸುಮ್ಮನೆ ಏನೋ ರ್ಯಾಂಡಮ್ ಆಗಿ ತೊಗೊಳ್ಳೋದಲ್ಲ, ಅದರಿಂದ ನಿಮ್ಮದು ಚಿಕ್ಕ ಪುಟ್ಟ ಕಣ್ಣು ಕಾಣಿಸ್ದೇ ಇರೋದೆಲ್ಲ ಅದರಲ್ಲಿ ಡಿಟೆಕ್ಟ್ ಆಗಿರುತ್ತೆ. ಆ್ಯಂಡ್ ಫಾಲೋ ಅಪ್ ಇರುತ್ತೆ, ಆ್ಯಂಡ್ ಚಾಟ್ ಇರುತ್ತೆ ಫ್ರೀಯಾಗಿ ಆರಾಮಾಗೆ. ಸೊ ಈ ಥರದ್ದೆಲ್ಲ ನಿಮಗೆ ತುಂಬ ಬೆನಿಫಿಟ್ಸ್ ಸಿಗುತ್ತೆ. ಹಾಗಾಗಿ ಇದು ವರ್ತ್ ಅನಿಸುತ್ತೆ. ನೀವೇನು ಜಾಸ್ತಿ ಖರ್ಚು ಮಾಡೋಂಗಿಲ್ಲ. ಸುಮ್ಮನೆ ಹೇಳಿದೆ ನಾನು, ಸುಮ್ಮನೆ ಒಂದು ಫೇಶಿಯಲ್ ಹೋಗ್ಬೋದ್ರೆ 3000 ಕೊಡ್ಬೇಕು ನೀವು, ಅದಕ್ಕಿಂತ ಇದು ವೇ ಬೆಟರ್. ಈ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ಕಣ್ಣು ಮುಚ್ಕೊಂಡು 1-1.5 ತಿಂಗಳಂತೂ ಡೈಲಿ ಯೂಸ್ ಮಾಡಿದ್ರೆ, ಡೈಲಿ ಬೆಳಗ್ಗೆ ಸಂಜೆ 2 ಸತಿ ನೀವು ಮುಖ ತೊಳ್ಕೊಂಡ್ರು 1.5 ತಿಂಗಳು ನಿಮಗೆ ಈ ಪ್ರಾಡಕ್ಟ್ಸ್ ಬರುತ್ತೆ. ಸೊ ಕಣ್ಣು ಮುಚ್ಕೊಂಡು ಬೈ ಮಾಡ್ಬೋದು. ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಸೊ ಈಗಲೇ ಹೋಗಿ ಬೈ ಮಾಡಿ. ಆ್ಯಂಡ್ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ವ್ಲಾಗ್ ನೋಡಿ, ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಓಕೆ ಗಾಯ್ಸ್, ಹಂಗೆ ನಾನು, ವೀರು ಮತ್ತು ಸುನಿ ಆಚೆ ಬಂದಿದ್ವಿ. ತುಂಬ ದಿವಸನೇ ಆಗಿತ್ತು ಈ ಥರ ಆಚೆ ಬಂದು. ಸರಿ ಅಂದ್ಬಿಟ್ಟು KFCಗೆ ಬಂದಿದ್ವಿ. ವೀರು ಫ್ರೆಂಚ್ ಫ್ರೈಸ್ ತಿಂತೀಯ ಅಂದರೆ ಹ್ಞೂ ಅಂದ. ಸರಿ ಆಯಿತು. ಅವ್ನು ಚಿಕನ್ ಏನು ನಾವು ಆಚೆ ಈ KFC ಅದರಲ್ಲೆಲ್ಲ ಚಿಕನ್ ಕೊಡ್ಸಲ್ಲ. ಅವನು ಏನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಸುಮ್ಮನೆ ಫ್ರೆಂಚ್ ಫ್ರೈಸ್ ಆದರೆ ಒಂದೆರಡು ತಿಂತಾನೆ. ಮೇಯ್ನಾಗಿ ನಾನು ತಿನ್ನಬೇಕಿತ್ತು, ನನಗೆ ಬರ್ಗರ್ ಬೇಕಿತ್ತು. ಹಾಗಾಗಿ ಸರಿ ಅಂದ್ಬಿಟ್ಟು ನಮ್ಮ ಮನೆ ಹತ್ರನೇ RBI ಲೇಔಟಲ್ಲಿ ಒಂದು KFC ಹೊಸ್ದಾಗಿ ಓಪನ್ ಆಗಿತ್ತು. ಸರಿ ಅಲ್ಲಿ ಟ್ರೈ ಮಾಡೋಣ ಅಂತ ಬಂದ್ವಿ. ನಾವು ಬಂದಾಗ ವೀಕೆಂಡೇ ಆಗಿತ್ತು, ಜನ ಏನು ಅಷ್ಟಿರಲಿಲ್ಲ, ಬಟ್ ಪ್ಲೇಸ್ ಓಕೆ ಅನಿಸ್ತು. ಈ ರೋಡ್ ವ್ಯೂ ಎಲ್ಲ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ. ನನಗೆ ಈ ಬರ್ಗರ್, ಪಿಜ್ಜಾ ಈ ಥರ ಎಲ್ಲ ಸ್ವಲ್ಪ ಜಂಕ್ ಜಾಸ್ತಿ ಇಷ್ಟ ಆಗುತ್ತೆ, ಅದೇ ಜಾಸ್ತಿ ಕ್ರೇವಿಂಗ್ಸ್ ಆಗೋದು. ಮನೇಲಿ ನಾವು ಸೌತ್ ಇಂಡಿಯನ್ ಎಲ್ಲ ಥರ ಮಾಡ್ಕೊಂಡು ತಿಂತೀವಿ. ಸೊ ಈ ಥರ ಬಂದಾಗ ಆಚೆ ನನಗೆ ಜಾಸ್ತಿ ಪಿಜ್ಜಾ, ಅದರಲ್ಲೂ ಬರ್ಗರ್ ಪಿಜ್ಜಾ ಅಂದರೆ ನಂಗೆ ಸಖತ್ ಇಷ್ಟ. ಸೊ ಇವನು ಮನೆಯಿಂದನೇ ಅವನದೊಂದು ಟಾಯ್ ತೊಗೊಂಡು ಬಂದು ಕುತ್ಕೊಂಡು ಆಟ ಆಡ್ಕೊತಾ ಇದ್ದ. ಅದಕ್ಕೆ ಅವನ್ನ ಒಂದಷ್ಟು ಕ್ಯಾಪ್ಚರ್ ಮಾಡಿದೆ. ಎಲ್ಲರೂ ಬಂದಾಗ ಅವನು ಎಗರೋದು ಕುಣಿಯೋದು ಅವೆಲ್ಲ ಜಾಸ್ತಿ ಮಾಡಲ್ಲ, ಸುಮ್ಮನೆ ಒಂದು ಕಡೆ ಕೂತಿರ್ತಾನೆ. ಮನೆಯಿಂದನೇ ಒಂದು ಯಾವ್ದಾದ್ರು ಟಾಯ್ ತಂದಿದ್ರೆ, ಇಲ್ಲ ಆಚೆ ಎಲ್ಲರೂ ಒಂದು ಏನಾದ್ರು ಕೊಡಿಸ್ಬಿಟ್ರೆ ಅದನ್ನ ಇಟ್ಕೊಂಡು ಆರಾಮಾಗಿರ್ತಾನೆ. ಆ್ಯಂಡ್ ನಮ್ಮ ಆರ್ಡ್ರ್ ಬಂತು. ನಾನು ಯಾವಾಗಲೂ ಜಿಂಗರ್ ಬರ್ಗರೇ ತೊಗೊಳ್ಳೋದು, ಇಷ್ಟ ಆಗುತ್ತೆ ನನಗೆ. ಅದರದ್ದೇ ಕಾಂಬೋ ತೊಗೊಂಡಿದ್ವಿ. ಆ್ಯಂಡ್ ತುಂಬ ದಿನನೇ ಆಗೋಗಿತ್ತು ನಾವು ಮೆಕ್ಡೊನಾಲ್ಡ್ಸ್, KFCಗೆಲ್ಲ ಹೋಗಿ. ಈ ನಡುವೆ ಅಂತೂ ಆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ನೋಡಿ ಎಲ್ಲೂ ಆಚೆ ಹೋಗೋದೇ ಬೇಡ ಅನಿಸುತ್ತೆ. ಬಟ್ ಎಲ್ಲರೂ ಬಂದಾಗ ಒಂದೊಂದು ಸತಿ ಆಸೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ತಿಂದೇ ಇದ್ರೂ ಒಂಥರ, ಅದೆಲ್ಲ ನೋಡಿ ತಿನ್ನೋಕ್ಕೂ ಒಂಥರ. ನಿಮಗೂ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂತ ಹೇಳಿ. ಒನ್ಸ್ ಇನ್ ಎ ವೈಲ್ ಅಲ್ವಾ, ಏನೂ ಆಗಲ್ಲ, ನೋ ಪ್ರಾಬ್ಲಮ್ ಅಂದ್ಕೊಂಡು ಸರಿ ಬಂದ್ಬಿಟ್ಟು ಒಂಚೂರು ತಿನ್ಕೊಂಡು ಇಲ್ಲಿಂದ ನಾವು ಹೋಗ್ತಾ ಇರೋದು ಜಯನಗರ್ಗೆ.
ಮನೇಲೇ ಇರ್ತೀವಿ, ಸೊ ಎಲ್ಲಾದರೂ ಒಂದು ಆಚೆ ಹೋಗಿ ಬರೋಣ ಔಟಿಂಗ್ ಥರ, ವೀರನ್ನು ಕರ್ಕೊಂಡು ಅವನು ಒಂದು ಸ್ವಲ್ಪ ಪಾರ್ಕೆಲ್ಲ ಕರ್ಕೊಂಡು ಹೋಗೋಣ ಅಂದ್ಕೊಂಡು ನಾವು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದು. ಆ್ಯಂಡ್ ಜಯನಗರಲ್ಲೂ ಅಷ್ಟೇನು ಜನ ಇರಲಿಲ್ಲ, ಸ್ವಲ್ಪ ಕಮ್ಮಿನೇ ಇದ್ದರು. ಆ್ಯಂಡ್ ಇವನು ಮಿನಿಸೋಗೆ ಹೋಗಿದ್ವಿ. ಅಲ್ಲಿಂದ ಹಾಗೆ ರೋಡಲ್ಲಿ ಟಾಯ್ಸ್ ನೋಡ್ಬಿಟ್ಟು ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇದ್ದ. ಬಲೂನ್ ಕೇಳ್ತಾನೆ, ಬಲೂನ್ ಕೊಡ್ಸೋಕೆ ನಂಗೆ ಇಷ್ಟ ಇಲ್ಲ, ಬೇರೆ ಏನಾದ್ರು ತೊಗೊಳ್ಳಿ ಪರವಾಗಿಲ್ಲ. ಆ ಬಲೂನ್ ಅಲ್ಲಿ ತೊಗೊಂಡು ನಮ್ಮ ಮನೆಗೆ ಬರೋ ಅಷ್ಟೊತ್ತಿಗೆ ಹೋಗಿರುತ್ತೆ, ಇಲ್ಲ ಮನೆಗೆ ಬಂದು ಒಂದು 5-10 ನಿಮಿಷದಲ್ಲಿ ಅದು ಡಮಾರ್ ಅಷ್ಟೇ. ಸೊ ಅದರಲ್ಲೂ ಏನು ಗೊತ್ತಾ, ಅದರಲ್ಲಿ ಈ ಥರ ಏನಾದ್ರು ಏನಂತೀರ ಸ್ಪೈಡರ್ ಮ್ಯಾನು ಅದು ಇದು ಡೈನೋ ಆ ಥರದ್ದೆಲ್ಲ ಮಾಡಿರ್ತಾರ. ಆಸೆಗೆ ಸರಿ ಅಂತ ಅಂದರೆ 100 ರೂಪಾಯಿ ಅಂತಾರೆ. ಆ 100 ರೂಪಾಯಿ 1 ಅವರು ಇರೋದಿಲ್ಲ, ಅದೇ ಬೇಜಾರು. ಬೇರೆ ಏನಾದ್ರು ಟಾಯ್ಸು ಬುಕ್ಸು ಕೊಡಿಸಿದ್ರೆ ವರ್ತ್ ಅಂತ ಅನಿಸುತ್ತೆ. ಹಂಗೆ ಅವನಿಗೆ ಒಂದು ಸ್ವಲ್ಪ ಮನೇಲಿ ಹಾಕೊಳ್ಳೋ ಥರ ಒಂದು ಸಾಫ್ಟಾಗಿರೋ ಸ್ಲಿಪ್ಪರ್ಸ್ ತೊಗೊಳ್ಳೋಣ ಅಂತ ನಮ್ಮನೆ ಯಾವಾಗಲೂ ಕೊರಿತಾ ಇರುತ್ತೆ. ಸಾಕ್ಸ್ ಹಾಕೋ ಅಂದರೆ ಜಾಸ್ತಿ ಸಾಕ್ಸ್ ಹಾಕ್ಕೊಳ್ಳಲ್ಲ, ಸಾಫ್ಟಾಗಿರೋ ಸ್ಲಿಪ್ಪರ್ಸ್ ಅಂದರೆ ಅವ್ನಿಗೆ ಇಷ್ಟ ಆಗುತ್ತೆ ಹಾಕ್ಕೊತಾನೆ ಅಂದ್ಬಿಟ್ಟು ನೋಡಿದ್ವಿ. ಬಟ್ ಅವ್ನ ಸೈಜ್ದು ಯಾವುದು ಅಷ್ಟು ನಮಗೆ ಸಿಗಲಿಲ್ಲ ಅಲ್ಲಿ. ಸರಿ ಇನ್ಯಾವಾಗಾರು ನೋಡೋಣ ಅಂದ್ಕೊಂಡು ಹಾಗೆ ಫುಲ್ಲು ಜಯನಗರ ಎಲ್ಲ ರೌಂಡ್ ಹೊಡ್ಕೊಂಡು ಬಂದ್ವಿ. ಈ ಥರ ಎಲ್ಲರೂ ಆಚೆ ಹೋದಾಗ ಖಂಡಿತ ನನ್ನ ಸಬ್ಸ್ಕ್ರೈಬರ್ಸ್ ಯಾರು ಒಂದು ಒಬ್ಬರು ಇಬ್ಬರು ಯಾರು ಸಿಕ್ಕೇ ಸಿಗ್ತಾರೆ. ಒಂದಷ್ಟು ಜನ ಮಾತಾಡಿಸ್ತಾರೆ ಪ್ರೀತಿಯಿಂದ ಬಂದು, ಒಂದಷ್ಟು ಜನ ಅಲ್ಲಿಂದನೇ ಲುಕ್ ಕೊಟ್ಬಿಟ್ಟು ಫುಲ್ಲು ಮೇಲಿಂದ ಕೆಳಗೋರ್ಗು ಝೂಮ್ ಹಾಕ್ಬಿಟ್ಟು <laughs> ಸುಮ್ಮನಾಗ್ಬಿಡ್ತಾರೆ. It's okay, ಒಟ್ನಲ್ಲಿ ಗೊತ್ತಾಗುತ್ತೆ ಮೇ ಬಿ ಇವ್ರಿಗೆ ನಾವು ಗೊತ್ತಿರ್ಬೋದು ಅನ್ನೋ ಒಂಥರ ಸೆನ್ಸ್ ಆಗುತ್ತೆ. ಆ್ಯಂಡ್ ಅಲ್ಲಿಂದ ನಾವು ವಾಪಸ್ ಬಂದ್ವಿ. ಆ್ಯಂಡ್ ಅವನು ಗಾಡೀಲಿ ಮಲ್ಕೊಬಿಟ್ಟಿದ್ದ. ಆಮೇಲೆ ಪಾರ್ಕ್ ಬಂತು ನೋಡು ಅಂದಮೇಲೆ ಎದ್ದು ಒಂದಷ್ಟೊತ್ತು ಆಟ ಆಡ್ದ. ಇಲ್ಲಿಗೆ ಏನಕ್ಕೆ ಕರ್ಕೊಬರ್ತೀವಿ ಅಂದರೆ ಇಲ್ಲಿ ಇದು ಒಂದೇ ಇರೋದು ಆ್ಯಂಡ್ ಅಷ್ಟು ಜನ ಇರಲಿಲ್ಲ. ಇನ್ನೊಂದು ಕಡೆ ಹೋಗ್ತೀವಿ, ಅಲ್ಲಿ ಈ ಪಾರ್ಕಲ್ಲಿ ಹಾಕಿರ್ತಾರಲ್ಲ ಈ ಥರ ಜಾರಬಂಡಿ, ಅದನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ರು. ಸರಿ ಇಲ್ಲಿ ಕರ್ಕೊಬಂದರೆ ಒಂಚೂರು ಚೆನ್ನಾಗಿದೆ ಅಂದ್ಕೊಂಡು ಬಂದ್ವಿ. ಬಟ್ ಇಲ್ಲೂ ಸ್ವಲ್ಪ ಜಲ್ಲಿಕಲ್ಲು ಅದೆಲ್ಲ ಇತ್ತು. ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡೋಕ್ಕೆ ಹೋಗೋದಿಲ್ಲ, ಇದೇ ಒಂದು ಪ್ರಾಬ್ಲಮ್ಮು. ಆ್ಯಂಡ್ ಒಂದೊಂದು ಕಡೆ ತುಂಬ ಚೆನ್ನಾಗಿರೋ ಕಡೆ ಜನ ಜಾಸ್ತಿ, ಮಕ್ಕಳು ಜಾಸ್ತಿ, ಅವ್ರಿಗೆ ಆಟ ಆಡೋಕ್ಕೆ ಆಗಲ್ಲ. ಇವನ್ ಏಜಿಗಿಂತ ಸ್ವಲ್ಪ ದೊಡ್ಡವರು ನೂಕ್ಬಿಡೋದು ದೂಕ್ಬಿಡೋದೆಲ್ಲ ಮಾಡ್ತಾರೆ. ಹಾಗಾಗಿ ನಾವು ಜಾಸ್ತಿ ಈ ಥರ ಕರ್ಕೊಂಡೋಗಲ್ಲ. ಯಾರೂ ಇಲ್ಲದೆ ಇರುವಾಗ ಒಂದು ಸ್ವಲ್ಪ ಹೊತ್ತು ಕರ್ಕೊಂಡೋಗಿ half an hour to 1 hour ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದುಬಿಡ್ತೀವಿ. ಅವನು ಆರಾಮಾಗಿ ಆಟ ಆಡ್ಕೊತಾನೆ. ಸೊ ಹೀಗಿತ್ತು ಅವನ್ನ ಆಚೆ ಕರ್ಕೊಂಡೋಗಿದ್ದು. <laughs> ಪ್ಲೇ ಏರಿಯಾಗೆಲ್ಲ ಕರ್ಕೊಂಡೋಗಿದ್ವಿ, ನೀವು ನೋಡಿದ್ರಲ್ಲ ಮೊನ್ನೆ ಎಲ್ಲ ಗೊಂಬೆ ಬಂದಾಗ. ಸೊ ಎಂಜಾಯ್ ಮಾಡ್ತಾನೆ, ಇಷ್ಟ ಆಗುತ್ತೆ. ಬಟ್ ನಮಗೇನಂದರೆ ಏನಾದ್ರು ಚಿಕ್ಕ ಪುಟ್ಟ ಗಾಯ ಮಾಡ್ಕೊಬಿಡ್ತಾನೆ ಅನ್ನೋ ಒಂಥರ ಒಂದು ಭಯನೂ ಇರುತ್ತೆ. ಮಕ್ಳು ಈ ಏಜಲ್ಲೇ ಆಡಬೇಕು ಆಟಗಳು, ಆಮೇಲೆ ಗಾಯಗಳೆಲ್ಲ ಮಾಡ್ಕೋಬೇಕು. ಬಟ್ ಆದ್ರೂ ಆಮೇಲೆ ಆ ನೋವು ಆದಾಗ ಅವನಿಗೆ ಆ ಮಾರ್ಕು, ಆ ಗಾಯಗಳು ಅವೆಲ್ಲ ನೋಡಿದಾಗ ಸ್ವಲ್ಪ ಬೇಜಾರು, ಅಯ್ಯೋ ಹಿಂಗಾಗೋಯ್ತಲ್ಲ ಅಂತ. ಆಮೇಲೆ ಹೆಂಗೋ ಆಡ್ಕೊಂಡ, ಯಾರೂ ಇರಲಿಲ್ಲ, ಯಾರೋ ಬೇರೆ ಮಕ್ಕಳು ಇದ್ದರು. ಬಟ್ ಅವ್ರ ಪಾಡ್ಗೆ ಅವ್ರು ಆಟ ಆಡ್ತಾಯಿದ್ರು, ಇವನ ಪಾಡ್ಗೆ ಇವನು ಒಂದಷ್ಟೊತ್ತು ಆಡ್ದ ಆಡ್ದ ಒಂದು 8ರಿಂದ 10 ರೌಂಡ್ ಚೆನ್ನಾಗಿ ಇದರಲ್ಲೇ ಆಡ್ಕೊಂಡು ಅವ್ರ ಅಪ್ಪನ ಜೊತೆ ಸೀಸಾ, ಆಮೇಲೆ ಅಲ್ಲೊಂದು 2-3 ಇದೆ, ಅದೆಲ್ಲ ಒಂಚೂರು ಗೇಮ್ ಆಡಿಕೊಂಡು ಬಂದ. ಇದೊಂದು ಚಿಕ್ಕ ಮಿನಿ ಪ್ಲೇ ಏರಿಯಾ ಥರ ಇದೆ, ಸೊ ಚೆನ್ನಾಗಿರುತ್ತೆ.
ಇದು ಚೆನ್ನಾಗಿದೆ ಬಾ.
ಬಾ, ಬರಲ್ಲ. ಬಿಸಿಲಪ್ಪ. Got a place. ಒಂದ್ ಆಟ ಆಡಲ್ವಲ್ಲ ವೀರು ನೀನು? ಎಲ್ಲ ಆಟ ಆಡ್ತೀನಿ ಅಂತ್ಯಾ? ಹಿಡ್ಕೊ ಹಂಗೆ ಗಟ್ಟಿಗೆ, ಪಾಪ ಬೀಳ್ಸ್ಬಿಡುತ್ತೆ.
ಕಲ್ಗಳು ಹಾಕೋರಿಲ್ಲಿ.
ಹ್ಞೂ, ಬಿದ್ರಂತೂ ಉಚ್ಕೊಂಡು ಹೊಂಟೋಯ್ತವೆ. ಬಿಸಿಲು ಬೇರೆ ಇವತ್ತು.
ಗಟ್ಟಿ ಹಿಡ್ಕೋ.
ಇಷ್ಟ ಆಗಲ್ವಂತೆ.
ಹಾ, ನಾ ಕುತ್ಕೊಂಡ್ರೆ ಮುರಿದೋಗುತ್ತದೆ. ಸುಸ್ತಾಯ್ತೆ ಹಾಗೆ.
ಕುತ್ಕೋಬಿ ಒಂದ್ ಸ್ವಲ್ಪ ಹೊತ್ತು ಆಟ ಹೋಗು. ನಿಧಾನ ನೋಡ್ಕೊಂಡು ಆಡು, ಬೀಳ್ತೀಯಾ. ನಿಧಾನ ಕಾಡು. ನಿದ್ದೆ ಹೊಡಿತಾ ಇದ್ದ ಅಭಿ, ಕಣ್ಣು ಮುಚ್ಬಿಟ್ಟಿದ್ದ ವೀರು. ಇಲ್ಲಿ ನೋಡ, ಪಾರ್ಕ್ ಅಂದ್ರೆ ಎದ್ಬಿಟ್ಟು ಹಾ ಇಲ್ಲೋಣ ಇಲ್ಲ ಹೋಗೋಣ.
ಇಲ್ಲ ಬಾ.
ಕೈ ನೋಡ್ಬೇಕು ಹೆಂಗ್ ತೋರಿಸ್ತಾನೆ. ಹಿಂದಕ್ಕೆ ಬರ್ಕೋ ಅಭಿ, ಬಿಸಿಲು ಬೀಳಲ್ಲ.
ಆ ಕಡೆ ಹೋಯ್ತೀನಿ.
ಈ ಕಡೆ ನಿಂತ್ಕೊಳ್ಳ, ಇಲ್ಲಿ ಇಲ್ವಾ? ಬಗ್ಬೇಡ ವೀರು. ಏನದು? ಯಾರೋ ಬೀಳ್ಸ್ಕೊಂಡು ಹೋಗ್ಬಿಟ್ಟಿರ್ಬೇಕು ಮಕ್ಳು. ಬಿಸಿಲು ಇನ್ನೂ 4 ಗಂಟೆ ಆಗಿಲ್ಲ, 3:30 ಅದಕ್ಕೆ.
ಕೆಂಪಗಾಗ್ಬಿಟ್ಟವ್ನೆ.
ಆ ಕಡೆ ಆಟ ಆಡ್ಸು, ಅಲ್ಲಿ ತಣ್ಣಗೈತಲ್ಲ ಅಲ್ಲಿ. ನಡಿ ಬರ್ತೀನಿ.
ಆಡ್ತೀಯಾ? ಬಾಯ್ಲಿ ಎಲ್ಲಿ ಮಕ ತೋರ್ಸು. ಅಯ್ಯಯ್ಯೋ, ಕೆಂಪಗಾಗೋಗದಲ್ಲಪ್ಪ ಕೆನ್ನೆ ಎಲ್ಲ. ಅಲ್ಲಿ ನೋಡಿ ಪಪ್ಪ ತೋರಿಸ್ತೈತೆ. ಎಳ್ನೀರು ಕುಡ್ತೀಯ ವೀರು? ಎಳ್ನೀರು ಕುಡಿತಾನ ಕೇಳು. ಯಾರ? ಹಾಂ, ಯಾರೋ ಪೆನ್ಸಿಲ್ ಬೀಳ್ಸ್ಬಿಟ್ಟವನಲ್ಲ ಇವರು. ಅಣ್ಣನಾ?
ನಿಮ್ಮ ಮನೇಲೆ ಬರಿಯಂತೆ ಬಾ ನಿನ್ನೆ.
ನಿಮ್ಮ ಅಪ್ಪಂಗೆ ಪೆನ್ಸಿಲ್ ಸಿಕ್ಬಿಟ್ಟೈತೆ. ಏನ್ ಬೇಕು?
ನೀರು ಏನು ನೀರು ತಿನ್ನೋದು ನಾವು ಕುಡಿಯೋದು ಎಲ್ಲ.
ಇದು ನೆಕ್ಸ್ಟ್ ಡೇ ಬೆಳಗ್ಗೆನೇ ನಾನು ವ್ಲಾಗ್ನ ಮಾಡ್ಕೊಂಡಿದ್ದೆ. ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ನನಗೆ ಒಂದಷ್ಟು ಕಮೆಂಟ್ಗಳು ಬಂದಿತ್ತು, ಸ್ವಾತಿ ನಿಮ್ಮ ಅತ್ತೆ ನಿಮ್ಮ ಮನೇಲಿಲ್ವಾ, ಬಂದು ಹೋಗಿ ಮಾಡ್ತಾಯಿದ್ದಾರಾ ಅಂತ ಕೇಳಿದ್ರಿ. ಅವ್ರು ನಮ್ಮ ಮನೇಲೇ ಇದ್ದಾರೆ, ಬಟ್ ನಾನು ಹೇಳಿದ್ನಲ್ಲ ಅವ್ರಿಗೆ ಒಂದು ಮನೆ ಲೀಸ್ಗೆ ಹಾಕ್ಸ್ಕೊಟ್ಟಿದ್ವಿ ಅಂತ. ಸೊ ಅದಿನ್ನೂ ಖಾಲಿ ಮಾಡಿಲ್ಲ, ಅವ್ರದ್ದು ಅಲ್ಲಿ ಒಂದಷ್ಟು ಐಟಮ್ಗಳಿದೆ. ಹಾಗಾಗಿ ಯಾವತ್ತಾದ್ರು ಒಂದಿನ ಅಲ್ಲಿ ಹೋಗಿ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಇದ್ಬಿಟ್ಟು, ಆ್ಯಂಡ್ ಅವ್ರ ಸೀರೆಗಳೆಲ್ಲ ಎಷ್ಟೊಂದು ಅಲ್ಲೇ ಇದೆ, ಹಾಗಾಗಿ ಅದನ್ನು ಯಾವ್ದಾದ್ರು ತೊಗೊಂಡು ಬರ್ತಾರೆ. ಒಂದೊಂದು ದಿನ ನೈಟಲ್ಲಿ ಸ್ಟೇ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಬಂದಿರ್ತಾರೆ. ಸೊ ಆ ಥರ ಏನು ಅಲ್ಲೇ ಹೋಗಿ ಇರೋ ಥರ ಏನಿಲ್ಲ. ಈಗ ಮನೆ ಶಿಫ್ಟ್ ಮಾಡಿದ್ಮೇಲೆ ಆ ಮನೆ ಈ ಮನೆ ಎರಡೂ ನಾವು ಶಿಫ್ಟ್ ಮಾಡಿಬಿಡ್ತಾ ಇದ್ದೀವಿ. ಸೊ ಅದಾದಮೇಲೆ ನಮ್ಮ ಜೊತೆನೇ ಅವರು ಇರ್ತಾರೆ. ಇನ್ನು 24x7 365 days ಅವರು ನಮ್ಮ ಜೊತೆನೇ ಇರ್ತಾರೆ. ಈಗ ಸದ್ಯಕ್ಕೆ ಹೇಳ್ದಂಗೆ ಆ ಮನೆದು ಇನ್ನೂ ಐಟಮ್ಗಳೆಲ್ಲ ಇದೆ, ಇನ್ನೂ ಅಲ್ಲಿ ಲೀಸ್ ಪೀರಿಯಡ್ ಅಲ್ಲಿ ಹಾಗೇ ಇದೆ. ಹಾಗಾಗಿ ಅವರು ಅಲ್ಲೇ ಒಂದು ಸ್ವಲ್ಪ ದಿನ ಇಲ್ಲ ಒಂದು ಸ್ವಲ್ಪ ಹೊತ್ತು, ಒಂದೊಂದು ದಿನ ಇರಲ್ಲ, ಸಂಜೆ ಹೋಗ್ತಾರೆ. ಹೋಗಿ ಒಂದು ಸ್ವಲ್ಪ ಕ್ಲೀನಿಂಗು, ಆಮೇಲೆ ಅವ್ರದ್ದೇ ಒಂದಷ್ಟು ಸ್ಟಫ್ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಡೇ ಒಂದು 10, 10:30 ಹಂಗೆ ವಾಪಸ್ ಬಂದುಬಿಡ್ತಾರೆ. ಸೊ ಈ ಕ್ವಶನ್ ಒಂದಷ್ಟು ಜನಕ್ಕಿತ್ತು, ಕೇಳ್ತಾಯಿದ್ರಿ. ಸರಿ, ಅದನ್ನು ಈ ವಿಡಿಯೋದಲ್ಲಿ ಅಡ್ರೆಸ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಮನೆ ಶಿಫ್ಟಿಂಗು ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ಇದು ನೋಡಿ, ಇದೆಲ್ಲ ನಮ್ಮಮ್ಮನ ನೆನಪು. ಒಂದಷ್ಟು ತಂದು ನಾನು ಇಟ್ಕೊಂಡಿದ್ದೀನಿ ಬ್ಯಾಗಲ್ಲಿ. ಈ ಬ್ಯಾಗ್ ಫುಲ್ಲು ಅವ್ರದ್ದೇ ಇರೋದು. ಸ್ವೆಟ್ರ್ ಆಗಿರ್ಬೋದು, ಸ್ಯಾರೀಸು, ಅವ್ರ ಡ್ರೆಸ್ಸಸ್ಸು ಅದೆಲ್ಲ ಇಟ್ಕೊಂಡಿದ್ದೀನಿ ಸ್ವಲ್ಪ. ನನ್ನ ಲೈಫ್ ಲಾಂಗ್ ಇದನ್ನು ಹಾಗೆ ಇಟ್ಕೊಬೇಕು ಅಂತ ನಾನು ಅವ್ರ ನೆನಪಿಗೋಸ್ಕರ ತಂದು ಇಟ್ಕೊಂಡಿರೋದು ಇದನ್ನೆಲ್ಲ. ಆ್ಯಂಡ್ ಅಲ್ಲಿಂದ ನಾನು ರಂಜು ಇವತ್ತು ಶ್ವೇತಕ್ಕನ ಹತ್ರ ಬಟ್ಟೆ ಒಂದಷ್ಟು ಸೀರೆ Deepavaliಗೆಲ್ಲ ಹೊಲ್ಸ್ಕೊಳ್ಳೋಣ ಅಂದ್ಬಿಟ್ಟು ತಗೊಂಡು ಬಂದಿದ್ವಿ. ಸೊ ಅದ್ರದ್ದು ಕೂಡ ಇಲ್ಲಿ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ರಂಜು ಫಸ್ಟ್ ಟೈಮ್ ಶ್ವೇತಕ್ಕನ ಹತ್ರ ಹೊಲಿಸ್ತಾ ಇರೋದು. ನನ್ನ ವ್ಲಾಗ್ ನೋಡಿ ನೀವು ಎಷ್ಟೊಂದು ಜನ ಹೋಗಿರ್ತೀರ. ಆ್ಯಂಡ್ ನಿಮ್ಗೆ ಹೇಗಿದೆ ಎಕ್ಸ್ಪೀರಿಯೆನ್ಸು, ನಿಮ್ಗೆ ಇಷ್ಟ ಆಯಿತಾ ಶ್ವೇತಕ್ಕ ಹೊಲ್ಕೊಟ್ಟಿದ್ದು ಅಂತ ಹೇಳಿ. ಇನ್ನು ಯಾರು ನೋಡ್ತಾ ಇದ್ರೆ ಒಂದು ಒಳ್ಳೆ ಡಿಸೈನರ್ ಬೇಕು ನಮಗೆ, ಚೆನ್ನಾಗಿ ಬ್ಲೌಸು ಡ್ರೆಸ್ಸಸ್ ಎಲ್ಲ ಹೊಲ್ಕೊಡೋರು ಬೇಕು ಅಂದರೆ ಚಾರ್ವಿ ಬೋಟಿಕ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡೀಟೇಲ್ಸು ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಹೋಗಿ ನೀವು ಕೊಡಿ. ನಾವು ದೀಪಾವಳಿ ಹಬ್ಬಕ್ಕೆ ಎಲ್ಲ ಕೊಟ್ಬಿಟ್ಟು ಬಂದ್ವಿ.
ಸಖತ್ತಾಗಿ ಹೊಲ್ಕೊಡ್ತಾರೆ. ನಾನು ದೀಪಾವಳಿ ಹಬ್ಬದಲ್ಲಿ ಹಾಕೊಂಡಾಗ ನಾನು ನಿಮಗೆ ತೋರಿಸ್ತೀನಿ. ರಂಜನು ಹೊಸದು ಒಂದಷ್ಟು ಸೀರೆ ಎಲ್ಲ ತೊಗೊಂಡಿದ್ಲು, ಅವಳು ಕೂಡ ಇಲ್ಲೇ ಹೊಲಿಯಾಕಿದ್ದಾಳೆ. ಅಲ್ಲಿಂದ ಹಾಗೆ ಬರ್ತಾ ನಾವು ಒಂಚೂರು ತಿನ್ಕೊಂಡು ಹಂಗೆ ಒಂದು ಸ್ವಲ್ಪ ತರಕಾರಿ ಎಲ್ಲ ಶಾಪಿಂಗ್ ಮಾಡಿಕೊಂಡು ವಾಪಸ್ಸು ಮನೆಗೆ ಬಂದ್ವಿ.
ತಗೊಳ್ಳಿ, ನಿಮ್ಮ ಮನೆಗೆ ತುಂಬ ಇಂಪಾರ್ಟೆಂಟ್ ಅಲ್ಲ. High demanded citrus, 4 rupees each.
ಪರವಾಗಿಲ್ಲ ಅಲ್ಲ?
ಅಲ್ಲಿ ನಿಮ್ಮ ಫ್ಲಿಪ್ಕಾರ್ಟಲ್ಲಿ 9 ರೂಪಾಯಿಗೆ 4. ಅಕ್ಕ ನಮ್ಮನ್ನೆಲ್ಲ ಕೇಳಕ್ಕ ನೀನು ಯಾಕಕ್ಕ? 2.5 ರೂಪಾಯಿ ಬೀಳುತ್ತದು.
ಅಲ್ವಾ?
ಏನ್ ತಿಂತೀಯ ನೀನದು? ನನಗ್ ಬೇಡ, ನಾನ್ ತಿನ್ನಲ್ಲ, ನೀನ್ ತಿನ್ನು. ವಾಶ್ ಮಾಡ್ಬಿಡ್ತೀನಿ ಅಣ್ಣ, ಇರು, ವಾಶ್ ಮಾಡ್ಬಿಡ್ತೀನಿ ಅಣ್ಣ, ಈಗ ತಿನ್ಬೇಡ. ಆಯ್ತಾ? ರಂಜು ಮನೆಗೆ ಹೋಗ್ಬಿಟ್ಟು ವಾಶ್ ಮಾಡ್ಬಿಟ್ಟು ಕ್ಲೀನಾಗಿ ಆಮೇಲೆ ತಿನ್ನೋಣ. ಟೀಕೆ? ಅದೇ ಆಯ್ತು, ಇಟ್ಕೋ. ಇಲ್ಲೇನು ಮಾಡಬೇಡ ಇರೋ, ಕೆಳಗಡೆ ಬಿದ್ದಿದೆ, ಸುಮ್ಮನೆ ಇರೋ, ಬಟ್ಟೆ ಎಲ್ಲ ಗಲೀಜಾಗತ್ತೆ.
ಅವರೆಕಾಯಿ 60 ರೂಪಾಯಿ.
ತಗೊಳ್ಳಿ. ನಾನು ಸುಳಿಯೋದು ಇಲ್ಲ, ನಾನು ಸಾರು ಮಾಡೋದು ಇಲ್ಲ. If it is good we can cover ಬೇಕಾ? ಚಪ್ಪೆನಾ?
ನಂಗೆ ಮೇನ್ ಸೊಪ್ಪು ಬೇಕಿತ್ತು.
Sorry sir. You want onion? ಅಕ್ಕ ನನ್ಗೊಂದು ಅರ್ಧ ಕಟ್ಟಬೇಕಿತ್ತು. ಅರ್ಧ ಕೊಡ್ತಾರ?
ಒಂದ ಅರ್ಧ
ಅರ್ಧ ಸಾಕು ನನಗೆ.
ಅರ್ಧ ಅವ್ರು ಕೊಡ್ಬೇಕಲ್ಲ, ನೀನ್ ಅಲ್ಲೇ ಕೇಳ್ಬೇಕು.
ಕೊಡ್ತಾರೇನೋ ಬಿಡಿ, ಎಲ್ಲ ಇಸ್ಕೊಳ್ಳೋಣ.
ಏ ಮುಂದೆ ಬಾ, ಅಡ್ಡಡ್ಡ ಬರ್ಬೇಡ.
ಅಷ್ಟು ಒಳ್ಳೇದಿಲ್ಲ
ಕವರಲ್ಲಿತ್ತು.
ಅಲ್ಲಿ.
ಹಾ
ಓಕೆ.
ಓಕೆ, ಇವತ್ತು ನಮ್ಮ ಮನೇಲಿ egg rice, chilli garlic paneer ಸೈಡ್ಸ್ಗೆ.
ಚೆನ್ನಾಗಿ ರೋಸ್ಟ್ ಮಾಡು.
ಫುಲ್ಲು ಫುಲ್ಲು ಚೈನೀಸ್ ಚೈನೀಸ್. ಇವತ್ತು ಇನ್ನೊಂದೇನು ಗೊತ್ತಾ?
ಹ್ಞೂ.
ಅವತ್ತು ನಮ್ಮ ಮನೇಲಿ ಪಪ್ಪಾಯದಲ್ಲಿ ಬೇಬಿ ಬಂದಿತ್ತು, ಇವತ್ತು ಕ್ಯಾಪ್ಸಿಕಮಲ್ಲಿ ಬೇಬಿ ಬಂದಿದೆ. ನೋಡಿ, ಇಲ್ಲೊಂದು ಬೇಬಿ ಇದೆ, ಇಲ್ಲೊಂದು ಬೇಬಿ ಇದೆ. ಇದೇನೋ ಒಂದು ಸೈನ್ ಆಗ್ತಾ ಇದೆ.
ಹ್ಞೂ.
ಅದಕ್ಕೆ ಇರಬೇಕು. ಗೆಸ್ ಮಾಡಿ ನೋಡೋಣ,
ಹ್ಞೂ.
ಏನಕ್ಕೆ ಈ ಥರ ಎಲ್ಲ ಯೂನಿವರ್ಸ್ ನಮಗೆ ಸೈನ್ಸ್ ಕೊಡ್ತಾ ಇದೆ?
ಹ್ಞೂ.
ಸಾಕಲ್ವಾ? ಇನ್ನೂ ಡ್ರೈ ಆಗೋಗುತ್ತೆ, ಅದೇನು ಇರಲ್ಲ ಆಗ.
ಇನ್ನೂ ಮಾಡು, ಇನ್ನೂ ಡ್ರೈ ಆಗಲಿ, ಚೆನ್ನಾಗಿರುತ್ತೆ ಡ್ರೈ ಆದರೆ.
ಫುಲ್ ಡ್ರೈ ಆಗಲ್ಲ ಅದು, ಹಿಂಗೆ ಇರೋದು.
ಈ ಥರ ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕು ಫ್ರೈ.
ಒಂದು ಸ್ಪೂನಲ್ಲಿ ಟೇಸ್ಟ್ ಮಾಡು ತಗೋ. ಹೊಟ್ಟೆ ಇಲ್ಲ ಇಷ್ಟು. ರೈಸ್ ಇದ್ಯಾ? ಕ್ಯಾಮ್ರಾದಲ್ಲಿ ವೈಟ್ ಕಲರ್ ಕಾಣಿಸ್ತೈತೆ. ಚೆನ್ನಾಗಿದೆಯಾ ಅಭಿ? ಹಾಂ, ಇದು ಚೆನ್ನಾಗಿದೆ, ಚಿಲ್ಲಿ ಗಾರ್ಲಿಕ್.
ಹ್ಞೂ.
ಓಕೆ ಓಕೆ ಅಲ್ಲ?
ಹ್ಞೂ.
ವೀರು ಹಂಗೆಲ್ಲ ಮಲ್ಕೋಬೇಡ, ಇದು ಕೂಕು ಬೇರೆ ಇಲ್ಲೇ ಐತೆ. ಏನು ಪ್ಲೀಸು?
ಮತ್ತೆ.
ಏ ಸೋಫಾ ಮೇಲೆ ಕುತ್ಕೋ ಹೋಗು.